ಮಜ್ಜಿಗೆ ಕುಡಿತೀರಿ?
ಬೇಡ.
ಪಾನ್ಕ ಕುಡಿತೀರಿ?
ಬೇಡ ಅಂದೆ.
ಶರ್ಬತ್?
ಬೇಡ.
ಮತ್ತೇನು ಕುಡಿತೀರಿ?
ವಿಷ ಕೊಡು ಸ್ವಲ್ಪ, ವಿಷ ಐತೆ ನೋಡ್ ತಂಬ, ಕುಡುದಿಲ್ಲ ನೆಗದು ಬೀಳ್ತಾನೆ.
ಹೊಳ್ತೊಳ್ತ ಹಂಗೆಲ್ಲ ಅನ್ಬೇಡ್ರಿ.
ಹ್ಮ್, ಹಂಗೆಲ್ಲ ಅನ್ಬೇಡ್ರಿ.
ಯಾಕಣ ನುಲಿತಾ ಇದೀಯಾ?
ಲೋ ಎಂತ ಗೊತ್ತಾ, ನಮ್ ಹುಡ್ಗಿ ನೋಡ್ಬೇಕಲ್ಲ, ಪಾತ್ರೆ ತೊಳಿತಾ ಇದ್ಲು.
ಓ, ಆಮೇಲೆ?
ಲೋ, ಅವಳು ತಪ್ಪಲೆ ಉಜ್ಜುತ್ತಾ ಇದ್ರೆ ನನ್ನ ಬೆನ್ನು ಉಜ್ಜುತ್ತಾವಳೆ ಅನಿಸ್ತಿತ್ತು, ಅವಳು ಚೌರ್ಗೆ ಉಜ್ಜುತ್ತಾ ಇದ್ರೆ ನನ್ನ ಕತ್ತು ಉಜ್ಜುತ್ತಾವಳೆ ಅನಿಸ್ತಿತ್ತು.
ಓ, ಹಂಗಾದ್ರೆ ಸೌಟ್ ಉಜ್ಜುತ್ತಿದ್ರೆ ನಿಂದ ಏನ್ ಉಜ್ಜುದಂಗಾಯ್ತಿತ್ತು?
ಏನೇ?
ಈಗ ನಾವ್ ಮದ್ವೆಗೆ ಹೋಗ್ತಿದೀವಲ್ಲ, ಅಲ್ಲಿ ಹುಡುಗಿರು ಬಂದಿರ್ತಾರೆ, ಆಂಟಿರು ಬಂದಿರ್ತಾರೆ. ಫಸ್ಟ್ ನೀವು ಯಾರನ್ನ ನೋಡ್ತೀರಾ?
ಲೇ, ಯಾರಾದ್ರೂ ಬರ್ಲಿ, ಫಸ್ಟ್ ನಾನ್ ನೋಡೋದು ನಿನ್ನನ್ನೇ ಕಣೆ.
ಹೌದೇನ್ರಿ?
ನೀನು ಅಲ್ಲಿ ಇಲ್ಲ ಅಂತ ಗೊತ್ತಾದ್ಮೇಲೆ ಆ ಆಂಟಿರ್ನ ನೋಡ್ತೀನಿ. ಓಕೆ?
ಉಲ್ಯ, ಈ ಜೀವನ ಅನ್ನೋದು ಬರೇ ನಾಲ್ಕೇ ದಿನ ನೋಡ್ಲೆ.
ಅವನವನ ಸುಮ್ಮನೆ ಒಂದ್ ತಿಂಗಳು ರಿಚಾರ್ಜ್ ಮಾಡ್ತೀನಲ್ಲಿ.
ಅಪ್ಪ, ಈ ಸತಿ ನಾನ್ ಪಾಸ್ ಆದ್ರೆ fail ಆದ್ರೆ
M B B S, M M S.
M B B.
ಆತನೇ ಪ್ರಶ್ನೆ ಕೇಳಿ, ನಾನು ಉತ್ತರ ಕೊಡ್ತೀನಿ.
ಓಕೆ, ಒಂದು ಮಡಿಕೆಯಲ್ಲಿ ಇದಿದ್ರೆ ನೀರ್ ಹಾಕಕ್ಕಾಗಲ್ಲ, ಏನದು?
ಗೊತ್ತಾಗ್ತಿಲ್ಲ.
ತೂತು ಕಣೆ, ಧದ ಮಡಕೆ. ತೂತಿದ್ರೆ ನೀರ್ ಹಾಕಕ್ಕಾಗತ್ತಾ? ಬದ್ದಿ ಮರಗಳೇ ಇಲ್ದಿರೋ ಕಾಡ್ ಯಾವ್ದು?
ಮರ ಇಲ್ದೆ ಕಾಡ? ಕಾಡಲ್ಲಿ ಮರ ಇಲ್ದೆ ಇರುತ್ತೆ.
ಇದೆಯಲ್ಲ ಸಿಮ್ ಕಾರ್ಡು. ಒಂದು ಹುಲಿ ಜಿಂಕೆ ಪಕ್ಕದಲ್ಲಿ ಬಂದ್ರೇನು ತಿನ್ನಲ್ಲ, ಯಾಕೆ?
ಅದಕ್ಕೆ ಹಸಿವಿರಲ್ಲ ಅದಕ್ಕೆ.
ಅಯ್ಯೋ ಮೂದೇವಿ, ಆ ಹುಲಿ ಶ್ರಾವಣ ಮಾಸ ಮಾಡ್ತಾ ಇತ್ತು. Okay, next question. ಒಬ್ರು ಮನೇಲಿ ಫ್ಯಾನ್ ಇದ್ರು, ಅವರು ನೇಣ ಹಾಕೊಳಕ್ ಆಗ್ತಾ ಇರ್ಲಿಲ್ಲ, ಯಾಕೆ?
ಅವ್ರಿಗೆ ಸಾಯಕ್ ಇಷ್ಟ ಇರಲ್ಲ ಅದಕ್ಕೆ.
ಅಯ್ಯೋ ಗೂಬೆ, ಅವ್ರು ಸಾಯ್ಬೇಕು ಅಂತ ಇದ್ರು ಫ್ಯಾನ್ ಅಲ್ಲಿ ನೇಣ ಹಾಕೊಳಕ್ಕಾಗಲ್ಲ, ಯಾಕಂದ್ರೆ ಅದು ಟೇಬಲ್ ಫ್ಯಾನು.
ಮೊದಲ ಎಂಜಾಯ್ ಮಾಡ್ಬೇಕು. ಅದಕ್ಕೆ ನಾನು ಎಷ್ಟು ಐತಿ ಆಸ್ತಿ ಐವತ್ತು ಎಕರೆ ಒಟ್ಟು ಹೆಸರು ಹಚ್ಚ. ನಾ ವರ್ಷಕ್ಕೊಂದು ಎಕರೆ ಅಂತ ಮಾರಿಸಿದ್ರ ಐವತ್ತು ವರ್ಷ ಕೂತ್ ಮಜಾ ಮಾಡ್ತೀನಿ.
ಏ ಏನ್ ಮಜಾ ಮಾಡ್ತೀವೋ, ತೆಲಿಗಿಲಿ ಕೆಟ್ಟತೇನ. ಇಟ್ಟು ಆಸ್ತಿ ಮಾಡ್ಬೇಕಾದ್ರ ಮುತ್ಯಾಂದ ಮುಕ್ಕಳಿ ಹರಿದ ಕೊಳಗ್ ಬಿದ್ದೈತಿ. ಆ ನಿನ್ ಮೊಮ್ಮಕ್ಕಳಿಗೆ ಏನ್ ತಿನ್ಸಾವ್ ನೀ?
ಏ ನನ್ನ ಮೊಮ್ಮ ಹೇಳ್ ತಿನ್ಸ್ಲಾಕ ಏನ್ ತಿನ್ಸ್ಲಾಕ ಸರಳ ನನ್ನ ಆಸ್ತಿ ಕೊಡು ನೀ ಹೇಳ್ತೀನಿ ಮತ್ ನಾ.
ಏ ನಿನಗ ರೊಕ್ಕದ ಬೆಲೆ ಗೊತ್ತೈತೇನೋ ಮಗನ?
ನನಗ್ ರೊಕ್ಕದ ಬೆಲೆ ಗೊತ್ತಿಲ್ಲ, ತೋರಿಸ್ತೀನಿ ಕಪ್ಪನಿ.
ಮಾಮ, ಒಂದ್ ಮಾತ, ಮದುವೆ ಆಗಿ ಎಂಟು ವರ್ಷ ಆಯ್ತು, ಇನ್ನೂ ಮಕ್ಳ ಆಗಿಲ್ಲ. ಇನ್ನೊಂದ್ ಮದುವೆ ಏನಾರ?
ಇನ್ನೊಂದು ಮದ್ವಿ ಮಾಡ್ಕೋಬೇಕಂದ್ರ ಹೆಂಡ್ತಿ ಸತ್ತಿರ್ಬೇಕ, ಇಲ್ಲ ಓಡಿ ಹೋಗಿರ್ಬೇಕ. ನೀ ಇರೂಟ್ಲೇನ ನನಗ ಇನ್ನೊಂದು ಮದ್ವಿ ಮಾಡ್ತಿಂದ್ರ ನೀ ದೇವತೆ ಕಣೆ.
ಏ ಹುಚ್ಚನನ್ ಮಾಡ್ಯಾ, ಮದುವೆ ಅಂದಿದ್ದ ನಿನಗಲ್ಲ, ನನಗ.
ಏ ಹೆಸರು ಹೇಳೆ.
ಹಡಬು ಶಂಕರ್.
ಎಂತ ಹೆಸರು ಇಟ್ಕೊಂಡಿದ್ದಾವ ನಿನ್ನ ಅವನ? ನಿನ್ನ ಬಗ್ಗೆ ಏನ್ರ ಹೇಳ ಜರ.
ಸರ, ನನ್ನ ಹೆಸರು ಹಡಬು ಶಂಕರ್ ರೀ. ನನಗೆ ಊರ್ ಊರ್ ತಿರುಗಾಡೋದಂದ್ರ ಭಾಳ ಇಷ್ಟ ರೀ.
ಹಾ, ಯಾವ ಊರು ತಿರ್ಗಾಡಿದಿ?
ಏ ಕಂಡಪಟ್ಟಿ ಊರ್ ತಿರ್ಗಾಡೀನ್ರಿ.
ಹೆಸರು ಹೇಳು.
ಹಡಬು ಶಂಕರ್ ರೀ.
ನಿಂದಲ್ಲು ಹಡಬು ಶಂಕರ, ಯಾವ ಊರು ತಿರ್ಗಾಡಿದ ಆ ಊರ ಹೆಸರು ಹೇಳು.
ಕರ್ನಾಟಕ, ತಮಿಳ್ನಾಡು, ಕೇರಳ ರೀ.
ಹ್ಮ್ ಓಕೆ. ಮತ್ತೇನ್ರ ಹ್ಯಾಬಿಟ್ ಅದ ನಿನಗ?
ಹಾ ರೀ, ಹುಡುಗಿಯರಿಗೆ ಪಟಾಯಿಸೋದ್ ಹ್ಯಾಬಿಟ್ ಆದ್ರಿ.
ಯಾರಿಗೆ ಪಟಾಯಿಸಿದಿ?
ಏ ಭಾಳ ಮಂದಿ ಪಟಾಯಿಸಿನ್ರಿ.
ಹೆಸರು ಹೇಳು.
ಹಡಬು ಶಂಕರ್ ರೀ.
ಹಡಬು ನಿಂದಲ್ಲೋ, ಯಾವ ಹುಡುಗಿ ಪಟಾಯಿಸಿದ ಆ ಹುಡುಗಿ ಹೆಸರು ಹೇಳು.
ಏ ಭಾಳ ಮಂದಿ ಪಟಾಯಿಸಿನ್ರಿ, ಅವ್ರದೆಲ್ಲ ಹೆಸರು ಯಾಕ್ರಿ?
ಆಯ್ತು ತೋಲ್ ಬಿಡು. ಇವೆಲ್ಲ ಅಲ್ಕಡಿಗಿರ್ಗಳು ಯಾರು ಕಲ್ಸ್ಯಾರ ನಿನಗ?
ನಮ್ಮ ಅಣ್ರಿ.
ಹೆಸರು ಹೇಳು.
ಹಡಬು ಶಂಕರ್.
ನಿಂದಲ್ಲೋ, ನಿನ್ನ ನಿಮ್ಮ ಅಣ್ಣನ ಹೆಸರು ಹೇಳು.
ರಾಹುಲ್.
ರಾಹುಲ್ಗೆ ಏನ್ರ ಹೇಳ್ಬೇಕಿಲ್ಲ ನೀ?
ಹಾ, ನಮ್ ರಾಹುಲ್ ಅಣ್ಣನ ಇದ್ರ ಏನ್ರ ಅಲ್ಲಾಡ್ಸ್ಲಕ್ ಬರ್ತದ?
ಹಾಯ್ ಗೈಸ್, ನಿಮ್ಮೆಲ್ಲರಿಗೂ ಒಂದು ಕ್ವಶನ್ ಇದೆ. ನಿಮ್ ಗರ್ಲ್ ಫ್ರೆಂಡ್ ಇದಾರಾ?
ಹಾ, ಇದಾರೆ ಮ್ಯಾಮ್.
ನಿಮ್ಗೆ?
ಇದಾರೆ ಮ್ಯಾಮ್.
ಸರ್ ನಿಮ್ಗೆ?
ಇಲ್ಲ ಮ್ಯಾಮ್.
ಸರ್ ಇವ್ರಿಬ್ರಿಗೂ ಗರ್ಲ್ ಫ್ರೆಂಡ್ ಇದಾರೆ, ನಿಮ್ಗೆ ಯಾಕಿಲ್ಲ ಗರ್ಲ್ ಫ್ರೆಂಡ್?
ಎಲ್ಲರ ಹತ್ರ ಇರೋಕೆ ಅದೇ ಆಧಾರ್ ಕಾರ್ಡಾ?
Indian speed post. Deepa, ಇವ್ರು ಪೋಸ್ಟ್ ಅವರು ಪೋಸ್ಟ್ ಮ್ಯಾನ್ ಅಂತ ಯಾಕೆ ಮಾಡಿದ್ರು? ಪೋಸ್ಟ್ ವುಮೆನ್ ಅಂತ ಯಾಕೆ ಮಾಡಲಿಲ್ಲ?
ವುಮೆನ್ ಒಂದ ಡೆಲಿವರಿ ಒಂಬತ್ತು ತಿಂಗಳು ತಗೋತಾಳ, ಅದಕ್ಕ.
ಒಬ್ಬಕ್ಕಿ ಹೆಂಡತಿ ಇದ್ರೂ ಇನ್ನೊಂದು ಮದುವೆ ಆಗಲೇಬೇಕಂದ್ರ ನಮ್ಮ ಭಾರತ ಸಂವಿಧಾನದೊಳಗ ಆರ್ಟಿಕಲ್ ನಂಬರ್ ನೋಡ್ರಿ ಹೆಂಗ ಕಿವಿ ನಿಗರ್ಸ್ ನೋಡ್ಲಕತ್ತಾನ ಬೋಸಡಿ ಮಗ. ಮುಚ್ಕೊಂಡು ಹೆಂಡತಿ ಜೋಡಿನೇ ಇರೋದು.
ಯಾಕೆ ಜೇನ್ ನಿಂತ್ಕೊಂಡು ಊಟ ಮಾಡ್ತಾ ಇದೀಯಾ?
ಮೊನ್ನೆ ಜಗಳ ಆದಾಗ ನೀವೇನಂದ್ರಿ? ನಾನ್ ದುಡ್ಡು ತಂದಾಕ್ತೀನಿ, ನೀನ್ ಬರೇ ಕುತ್ಕೊಂಡ್ ತಿಂತೀಯಾ ಕುತ್ಕೊಂಡ್ ತಿಂತೀಯ ಅಂದ್ರಲ್ಲ, ಅದಕ್ಕೆ ನಿಮಗ್ ಬೇಜಾರಾಗ್ಬಾರ್ದು ಅಂತ ನಿಂತ್ಕೊಂಡ್ ತಿಂತಾ ಇದ್ದೀನಿ.
ಮದುವೆ ಅನ್ನೋದು ಹೆಂಗಂದ್ರ ಕರೆಂಟ್ ಇದ್ದಂಗ. ಕರೆಕ್ಟ್ ಕನೆಕ್ಷನ್ ಆಯ್ತು ಅಂತಂದ್ರ ಬೆಳಕೋ ಬೆಳಕ, ಕನೆಕ್ಷನ್ ತಪ್ಪಾಯ್ತು ಅಂತಂದ್ರ ಸ್ಪಾರ್ಕ್ ಆಗಿ ಕಿಡಿನೋ ಕಿಡಿ.
ಅಣ್ಣ ನಂದು ಚಲೋ ಐತ್ ನೋಡಣ್ಣ.
ಅದಂಗ?
ನನಗಿನ್ನ ಮಿಟ್ರೆ ಕುಂಡಿಸಿಲ್ಲ ಅಣ್ಣ.
ಭೂಮಿಗೆ ಬರಬಾರ್ದಾಗಿತ್ ನೀ.
ಎಲ್ಲಾರು ಹಂಗೆ ಅಂತಾರಣ್ಣ.
ಅಣ್ಣ.
ಹಾ, ಶುರು ಹಚ್ಕೋ.
ಈಗಿನ ಕಾಲದ ಮಕ್ಕಳು ಏನಾದರೂ ಬೇಡಿದ್ರ ಅವ್ರ ಅವ್ವ ಅಪ್ಪ ಅರ್ಜೆಂಟ್ ಕೊಡಿಸ್ತಾರ.
ಹೌದು ಮತ್ತ.
ನಮ್ಮದು ಒಂದು ಕಾಲಿತ್ತಣ, ಐದು ರೂಪಾಯಿ ಸಲುವಾಗಿ ಅರ್ಧ ಗಂಟೆ ನೆಲದ ಮ್ಯಾಗ ನಾಗಿಡಿನ ಡ್ಯಾನ್ಸ್ ಮಾಡ್ಬೇಕಾತಿತ್ತು.
ನೀ ಮಾಡಿದಿ ನಾಗಿನ ಡ್ಯಾನ್ಸ್?
ದಿನಾಣ.
ಎದ್ದು ಹೋತೇನ್ ಚಪ್ಪಲ್ ತಗೋತಿ.
ರಕ್ತ ಕುಡಿದ್ರಾಗ ಸೊಳ್ಳಿ ಎರಡನೇ ಸ್ಥಾನ ಐತಂತ ನೋಡ.
ಮತ್ತೆ ಮೊದಲೇದೇ ಅದು.
ಹೌದು, ನಿಮ್ ಡೆಲ್ಲಿಲಿ ಸೊಳ್ಳೆನ ಏನಂತ ಕರೀತಾರೆ?
ಕರಿಯಲ್ಲ.
ಯಾಕೆ?
ಕಚ್ಚುತ್ತೆ ಅಂತ.
लेकिन मैं तो भाजपा का प्रचार कर रहा था फूल दिखा के।
तो मैं भी कांग्रेस का प्रचार कर रही थी।
हे प्रभु, हे प्रभु, हे हरि राम कृष्ण जगन्नाथ प्रेमानंद।
ಹೊಡೆಪಿ ಕೊಡು ಅಕ್ಕ, ಚಂದ ತೆಗ್ಯಾ ಫೋನ್ ರೇ ಕುಡ. ಹಿಂಗ್ಯಾಕೆ ಯಾವ ಬಟ್ಟ?
ಅಯ್ಯೋ, ನಾನು ಇವತ್ತೆಲ್ಲ ಸ್ಟೇಟಸ್ ಮುಂಜಾನೆ ಏಳಕ್ಕೆ ಚಾಲು ಆಗಿ ಸಂಜೆ ಏಳರ ತನ ಬರೀ ಬಟ್ಟೆ.
ಮತ್ತೇನದು ಮಮ್ಮಿ?
ಇವತ್ತು ಬಟ್ಟೆ ತೋರ್ಸೋ ದಿನ ಅದ.
ಹಂಗ್ ತೋರ್ಸೋದು ಮಮ್ಮಿ?
ಹಿಂಗ.
Kannada romantic song.
ನನ್ನ ನಿನ್ನ ಪ್ರೇಮ ಗೀತೆ, ನನ್ನ ನಿನ್ನ ಪ್ರೇಮ ಗೀತೆ, ಹಾಡೋ ಪ್ರತಿ ಕ್ಷಣವೂ ಒಂದೇ.
ಹಲೋ, ಇಲ್ಲೇ ರೇಷು ಅಂಟಿ ಅವ್ರ ಜೊತೆ ಅಂಗಡಿಗೆ ಹೊಂಟಿದ್ದೆ ಬಂಗಾರು. ಯಾವ ಅಂಗಡಿ ರೀ ರೇಷು ಅಂಟಿ ಹೊಂಟಿದ್ದೆ? ಇವತ್ತ ಆಭರಣದ ಅಂಗಡಿ ಎಲ್ಲಾ ಬಂದಿರ್ತಾವ್ರಿ ರೇಷು ಅಂಟಿ, ಬುಧವಾರ ಇವತ್ತ. ಆಯ್ತು ತೋರಿ ರೇಷು ಅಂಟಿ, ಹೋಗೋಣ.
ಓಯ್ ನಮ್ಮ ಅತ್ತಿ ಮಗ.
ಹೇಳವ ನಮ್ಮ ಮಾವನ ಮಗಳ.
ಹೊರಗ್ ಹೋಗ್ಬೇಡ.
ಇಲ್ಲುವ ಸೊಸಿ, ಹೋಗೋಣ ನಾ ಇವತ್ ಹೊರಗೆ.
ಓಯ್ ಮಾಮ.
ಓ,
I love you.
I hate you.
ತುಂಬಾ ಜನ ಬೀಳಿಸ್ಕೊಳಕ್ ಟ್ರೈ ಮಾಡಿದ್ರು ನನ್ನ.
ಹೌದೇನ್ ಚಿನ್ನ, ಗೊತ್ತೇ ಇರಲ್ ಬಿಡ್ ನನಗೆ.
ಮೊದಲು ದುಡ್ಡು ಮಾಡು ಮೂದೇವಿ, ಆಮೇಲೆ ಸಿಗ್ತಾಳ ಶ್ರೀದೇವಿ.
ಮೊದ್ಲ ಮುಂದ್ ನೋಡ್ಕೊಂಡ್ ಗಾಡಿ ಹೊಡಿಯೋ ಮುಳ್ಳಂದಿ, ಇಲ್ಲ ಬಿದ್ದ ಗಿದ್ದಿ ನೋಡಿ ಯಾವ್ದಾರ.
ಅಣ್ಣ ಒಂದು ಮಾತು ಹೇಳಿ.
ತಲಿ ತಿನ್ಬೇಡ.
ಅಣ್ಣ ಒಂದೇ.
ಆಯ್ತು ಬಗಳು.
ಈ ಇಂಗ್ಲೀಷ್ ಸಿನಿಮಾಗಳೊಳಗೆ ಹತ್ತು ಇಪ್ಪತ್ತು ಕಿಸ್ ಮಾಡಿದ್ರು ಲವ್ ಆಗಂಗಿಲ್ಲ. ನಮ್ಮ ಇಂಡಿಯಾದೊಳಗೆ ಸ್ಕೂಲ್ನಾಗ ಹುಡುಗಿ ಒಂದು ಪೆನ್ ಬೇಡದಳು ಅಂದ್ರೆ ಬೆಳತನಕ ನಿದ್ದೆ ಹೊಯ್ಕೋತ ಹೋಗ್ತದ.
ಯಾವಾಗ ನಿಂದಿಷ್ಟು ಟ್ಯಾಲೆಂಟ್ ನೀ?
ಹುಟ್ಟನೇ ಅದೇ ನಾನು.
ಎದ್ದೋತೆ ಚಪ್ಪಲ್ ತಗೋತಿ.
ಥೂ, ಮರ್ಯಾದಿ ಅಂತ ಮರ್ಯಾದಿ, ಮರ್ಯಾದಿನ ಮರ್ಯಾದಿದವ್ರಿಗೆ ಕೊಟ್ರ ಮರ್ಯಾದಿಗೆ ಒಂದ್ ಮರ್ಯಾದಿ ಇರ್ತೈತಿ. ಅದ ಮರ್ಯಾದಿನ ಮರ್ಯಾದಿ ಇಲ್ದವ್ರಿಗೆ ಕೊಟ್ರ ಮರ್ಯಾದಿಗೂ ಮರ್ಯಾದಿ ಇಲ್ದಂಗ ಆಕೇತಿ.
ಪಪ್ಪ ಪಪ್ಪ, ಈ ಎಲ್ಲಾ ಆಸ್ತಿ ನನಗೆ ಯಾವ ಬರ್ತದ?
ಹ್ಮ್ ಹೇಳ ಮಗ. ನೋಡ್ ಮಗ, ನಮ್ಮ ಮುತ್ತೆ ಸಹಣ ನಮ್ಮ ಅಪ್ಪಗ್ ಬತ್ತು, ನಮ್ಮ ಅಪ್ಪ ಸಹಣ ನನಗ್ ಬಂತು, ಮುಂದ ಆ ಸಹಣ ನಿನಗ್ ಬರ್ತದ.
ಹ್ಮ್ ಹ್ಮ್ ಮತ್ ನೀ ಯಾವ ಐತಿ?
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಸರ್, ಇವ ನಿಮ್ಮ ಮಗನಲ್ಲ, ಬೋಳಿ ಮಗ.
ಏ ಹೆಸರು ಹೇಳೆ.
ಹಡಬು ಶಂಕರ್ ರೀ.
ಎಂತ ಹೆಸರು ಇಟ್ಕೊಂಡಿದ್ದಾವ ನಿನ್ನ ಅವನ? ನಿನ್ನ ಬಗ್ಗೆ ಏನ್ರ ಹೇಳ ಜರ.
ಸರ, ನನ್ನ ಹೆಸರು ಹಡಬು ಶಂಕರ್ ರೀ. ನನಗೆ ಊರ್ ಊರ್ ತಿರ್ಗಾಡೋದಂದ್ರೆ ಭಾಳ ಇಷ್ಟ ರೀ.
ಹಾ, ಯಾವ ಊರು ತಿರ್ಗಾಡಿದಿ?
ಏ ಕಂಡಪಟ್ಟಿ ಊರ್ ತಿರ್ಗಾಡೀನ್ರಿ.
ಹೆಸರು ಹೇಳು.
ಹಡಬು ಶಂಕರ್ ರೀ.
ನಿಂದಲ್ಲೂ ಅಡಬು ಶಂಕರ, ಯಾವ ಊರು ತಿರ್ಗಾಡಿದ ಆ ಊರ ಹೆಸರು ಹೇಳು.
ಕರ್ನಾಟಕ, ತಮಿಳ್ನಾಡು, ಕೇರಳ ರೀ.
ಹ್ಮ್ ಓಕೆ. ಮತ್ತೇನ್ರ ಹ್ಯಾಬಿಟ್ ಅದ ನಿನಗ?
ಹಾ ರೀ, ಹುಡುಗಿಯರಿಗೆ ಪಟಾಯ್ಸೋದ್ ಹ್ಯಾಬಿಟ್ ಆದ್ರಿ.
ಯಾರಿಗೆ ಪಟಾಯಿಸಿದಿ?
ಏ ಭಾಳ ಮಂದಿ ಪಟಾಯ್ಸೀನ್ರಿ.
ಹೆಸರು ಹೇಳು.
ಹಡಬು ಶಂಕರ್ ರೀ.
ಹಡಬು, ನಿಂದಲ್ಲೋ ಯಾವ ಹುಡುಗಿ ಪಟಾಯಿಸಿದ ಆ ಹುಡುಗಿ ಹೆಸರು ಹೇಳು.
ಏ ಭಾಳ ಮಂದಿ ಪಟಾಯ್ಸೀನ್ರಿ, ಅವ್ರದೆಲ್ಲ ಹೆಸರು ಯಾಕ್ರಿ?
ಆಯ್ತು ತೋಲ್ ಬಿಡು. ಇವೆಲ್ಲ ಅಲ್ಕಡಿಗಿರ್ಗಳು ಯಾರು ಕಲ್ಸ್ಯಾರ ನಿನಗ?
ನಮ್ಮ ಅಣ್ರಿ ಹಡಬು ಶಂಕರ್.
ಹೆಸರು ಹೇಳು.
ಈ ತರ ಹಿಂಸೆ ಕೊಟ್ರೆ ಜನ.
ನಿಂದಲ್ಲೋ ನಿನ್ನವ್ ನಿಮ್ಮ ಅಣ್ಣನ ಹೆಸರು ಹೇಳು.
ರಾಹುಲ್.
ರಾಹುಲ್ಗೆ ಏನ್ರ ಹೇಳ್ಬೇಕಿಲ್ಲ ನೀ?
ಹಾ, ನಮ್ ರಾಹುಲ್ ಅಣ್ಣನ ಎದ್ರ ಏನ್ರ ಅಲ್ಲಾಡ್ಸ್ಲಕ್ ಬರ್ತದ?
ಆಹಾ, ಚಟಾಪಟ ಚಟಾಪಟ.